ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿ ನನ್ನ ಆದಿದ್ರಾವಿಡ ಅರುಂಧತಿಯರ ಸಮುದಾಯದ ಕುಲ ಬಾಂಧವರಿಗೆ ನಮಸ್ಕರಿಸಿ, ನಾನು ಸುಮಾರು ಒಂದು ಎರಡು ಮೂರು ತಿಂಗಳಿನಿಂದ ತಮಗೆ ಮೊಬೈಲ್ ಮುಖಾಂತರ ಅಥವಾ ವಾಟ್ಸಪ್ ಮುಖಾಂತರ ಮಾತುಕತೆಗಾಗಲಿ ಬಂದಿರಲಿಲ್ಲ. ಆದರೆ ಈಗ ಜನವರಿ ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬ ಶುರುವಾದ ಮೇಲೆ ಸಂಘಟನೆಯ ಕಾರ್ಯಚಟುವಟಿಕೆಗಳನ್ನ ಆರಂಭ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ಎಲ್ರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಹೇಳ್ತಾ ಒಂದು ಶುಭ ಸೂಚನೆ, ಶುಭ ಸುದ್ದಿಯನ್ನು ತಮ್ಮೆಲ್ರಿಗೂ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನನ್ನ ಕುಲಬಾಂಧವರೇ, ತಮಗೆಲ್ರಿಗೂ ತಿಳಿದಂಥ ವಿಚಾರದಲ್ಲಿ ಈಗ ರಾಜ್ಯ ಸರ್ಕಾರ ಏನು ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಅಂತ ಗುರುತಿಸಿದೆಯೋ, ಆ ಗುರುತಿಸಿರೋರ್ನ ಗುರುತಿಸಿರೋರಿಗೆ ಈಗ ಮನೆ ಇಲ್ಲದೆ ಇರೋರಿಗೆ ಮನೆ ಕೊಡಬೇಕು ಮತ್ತು ನಿವೇಶನ ಇಲ್ಲದೆ ಇರೋರಿಗೆ ನಿವೇಶನ ಕೊಡಬೇಕು, ಅಥವಾ ನಿವೇಶನ ಇದ್ದು ಮನೆ ಕಟ್ಕೊಳ್ಳದೆ ಇದ್ದರೆ ಮನೆ ಕಟ್ಕೊಡ್ಬೇಕು ಅಂತ ಒಂದು ಸರ್ಕಾರ ಆದೇಶ ಆಗಿರೋದ್ರಿಂದ, ಈ ಆದೇಶದ ಪ್ರಕಾರ ಮಾನ್ಯ ಜಿಲ್ಲಾಡಳಿತ, ತಾಲೂಕಾಡಳಿತ, ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಯಾರಿದ್ದೀರೋ ಕರ್ನಾಟಕ ರಾಜ್ಯ ಜಿಲ್ಲಾ ಕೇಂದ್ರ ಮತ್ತು ತಾಲೂಕು ಕೇಂದ್ರಗಳಲ್ಲಿರ್ತಕ್ಕಂಥ ನನ್ನ ಸಮುದಾಯದ ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಬಂಧುಗಳೇ, ತಮಗೆಲ್ರಿಗೂ ನಿವೇಶನ ಕೊಡಬೇಕು ಮತ್ತು ಮನೆ ಕಟ್ಕೊಡ್ಬೇಕು ಅಂತ ಆದೇಶ ಆಗಿರೋದ್ರಿಂದ ದಯವಿಟ್ಟು ಯಾರದೇ ಮಾತನ್ನ ಕಿವಿ ಕೊಡದೆ, ಯಾರಿಗೂ ಏನು ಕೊಡದೆ ತಾವು ದಯವಿಟ್ಟು ತಾಲೂಕಿನ ನಿಮ್ಮ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಕೂಡಲೇ ಹೋಗಿ ತಮ್ಮ ಮ್ಯಾನುವಲ್ ಸ್ಕ್ಯಾವೆಂಜಿಂಗ್ I D ಕಾರ್ಡನ್ನ ಕೊಟ್ಟು ತಮ್ಮ ತಮ್ಮ ಹೆಸರನ್ನ ಬರೆಸಿ ಬರೆಸಿದ್ರೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಹೋಗಿ ಪಟ್ಟಿ ಮಾಡ್ತಾ ಇದ್ದಾರೆ. ಈ ಪಟ್ಟಿಗೆ ತಮ್ಮ ಹೆಸರನ್ನ ಸೇರಿಸಿ ನಿವೇಶನ ಮತ್ತು ಮನೆಯನ್ನು ಪಡ್ಕೋಬೇಕು ಅಂತ ನನ್ನ ಸಮುದಾಯದ ಬಂಧುಗಳಿಗೆ ಕೋರಿಕೊಳ್ಳುತ್ತೇನೆ. ನಮಸ್ಕಾರ. ಇಂತಿ ನಿಮ್ಮ ಆರ್ ಕೃಷ್ಣ, ಅಖಿಲ ಕರ್ನಾಟಕ ಅರುಂಧತಿಯರ್ ಮಹಾಸಭಾ ಸಂಘಟನೆ ರಾಜ್ಯಾಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲೆಯ ಸಫಾಯಿ ಕರ್ಮಚಾರಿ ಜಾಗೃತಿ ಸಮಿತಿಯ ಸದಸ್ಯರು. ನಮಸ್ಕಾರ. ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ.